ನೋಡ್ತೀಯ ನನ್ನ ಮೀಟ್ರನ್ನ.
ತಲೆ ಗರ್ರ ಅಂತದೆ.
ಗಾಡಿಗೆ ಪೆಟ್ರೋಲ್ ಕೊಡ್ಸಿದ್ದಾಯ್ತು, ನಾವು ಕುಡ್ದಿದ್ದಾಯ್ತು. ಮಾವಿನಕಾಯಿ ತಗೊಂಡೆ, ಮೌಲ್ಯದ್ ನೋಡಿದ್ರೆ ಫುಲ್ ಉರ್ಕತ್ರ.
ಯಾವತ್ತಾದ್ರೂ ಇದ್ ತಿಂದಿದ್ಯಾ ಬರ್ಗರ್ ಎಲ್ಲ?
ತುಂಬಾ ಚೆನ್ನಾಗಿದೆ ಅಕ್ಕ. ಫಸ್ಟ್ ಟೈಮ್ ಲೈಫ್ ಅಲ್ಲಿ ಫಸ್ಟ್ ಟೈಮ್ ತಿಂದಿದ್ದೀನಿ.
ಪಪ್ಪ ಎಲ್ಲೋದ್ರು?
ಅದೇ ತರ ಒಂದು ಚೆನ್ನಾಗಿಲ್ದರ ಕಾಫಿ ಕುಡಿದು ಬಿಟ್ರೆ ಮೂಡ್ ಹಂಗೆ ಖರಾಬಾಗಿ ಹೋಗ್ಬಿಡುತ್ತೆ.
ಇಯರ್ಸ್ ಇಲ್ಲಮ್ಮ, ಇಯರ್ಸ್. ಹ್ಮ್
ಬರೋ ಸೈಡ್ಗೆ ದೇವಿಗೆ ನಮಸ್ಕರಿಸಿ.
ಹ್ಮ್
ಅದ್ಭುತವಾಗಿ ಬಂದಿದೆ.
Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಪ್ರತೀಕ್ ಅವರು ಮೈಸೂರಿಗೆ ಹೊರಟಿದ್ದಾರೆ.
ವಿಷಯ ನೀನು ಆಮೇಲೆ ಹೇಳು.
ವಿಷಯ ಬಂದು ಆಮೇಲೆ ಹೇಳ್ತೀನಿ.
ಬೈ.
ಹುಷಾರಾಗಿ ಹೋಗಿ, safe drive, love you, bye.
ಬಾಯ್.
ಈಗ ಬರೀ ನಾನು ಪದ್ಮ ನಾವಷ್ಟೇ. ನನಗೆ ಸಿಕ್ಕಾಪಟ್ಟೆ ವಾಮಿಟಿಂಗ್ ಆಗ್ತಾ ಇದೆ, ತಿಂಡಿ ತಿಂದಿಲ್ಲ. ಸಮಯ ಬಂದು ಹ್ಮ್ ಹನ್ನೊಂದುವರೆ. ಬಾಯ್. ನಿಜವಾಗ್ಲೂ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನು ತಿನ್ನೋಕ್ಕಾಗ್ತಾ ಇಲ್ಲ. ವರ್ಸ್ಟ್ ಫೇಸ್ ನಂದು ಇದಂತೂ. ಉಯ್ಯಾಡಾಡ್ಬೋದು ಅವಾಗ. ನಿಂತಲಿ ನಿಲ್ಲಂಗಿಲ್ಲ, ಕುಂತಲಿ ಕೂರಂಗಿಲ್ಲ. ಇವಾಗಲೇ ನೋಡ್ದಂಗೆ ಪ್ರತೀಕ್ ಅವರು ಮೈಸೂರಿಗೆ ಹೊರಟಿದ್ರು. ಆದಿವ್ಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹಾಗಾಗಿ ಹೋಗಿದ್ದಾರೆ. ಆದಷ್ಟು ಬೇಗ ಆದಿವ್ ಹುಷಾರಾಗಲಿ ಅಂತ. ಹೊತ್ತಿಗೆ ಒನ್ ಆ್ಯಂಡ್ ಹಾಫ್ ದಿನ ಆಗೋಗಿದೆ ನಾನು ಊಟ ಮಾಡಿ.
ನಾನಿವಾಗ ಮೈಸೂರಿಗೆ ಹೊರಟೆ, ಮೌಲಿ ಅಲ್ಲೇ ಇದ್ದಾಳೆ. ಸೊ ಆನೋಗೆ ಫುಲ್ ಟಯರ್ಡು, ಜೊತೆಗೆ ಟ್ರಾವೆಲ್ ಟ್ರಾವೆಲ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಅಷ್ಟೇ ಮೈಸೂರಿಗೆ ಹೊರಡ್ತಾ ಇದ್ದೀನಿ.
ಬೆಳಗ್ಗೆ ಸ್ವಲ್ಪ ಫ್ರೂಟ್ಸ್ ತಿಂದೆ ಅಷ್ಟೇ. ಸೊ ಸಿಕ್ಕಾಪಟ್ಟೆ ನೋಡಿ, ಅಲ್ಲಿಂದ ಎದ್ದು ಬಂದೆ, ತಲೆ ಗರ್ರ ಅಂತದೆ. ಈ ಪ್ರೆಗ್ನೆನ್ಸಿ ತುಂಬ ಡಿಫ್ರೆಂಟ್ ಅನಿಸ್ತಿದೆ ನನಗೆ, ತುಂಬ ಕಷ್ಟ ಆಗ್ತಿದೆ. ನಾನು ಹಿಂಗೆಲ್ಲ ಇರೋದೇ ಇಲ್ಲ, ಬಟ್ don't know. ನೆನ್ನೆ ರಾತ್ರಿ ಪಡ್ಡು ಮಾಡ್ಕೊಂಡು ತಿಂದೆ ಗೊತ್ತಾ, ಅದನ್ನು ಕೂಡ ವಾಂತಿ ಮಾಡಿದೆ.
ಸೊ ಇಲ್ಲಿಂದ ನನಗೆ two and half hours almost two ಎರಡು ಕಾಲು ಗಂಟೆ ಅಷ್ಟೇ ತೋರಿಸ್ತಾ ಇದೆ.
ಸೊ ಪ್ರತೀಕ್ ಇಲ್ಲ, ನನಗೆ ಏನು ಆ್ಯಕ್ಟಿವಿಟಿ ಮಾಡೋದಕ್ಕೂ ಶಕ್ತಿನೇ ಇಲ್ಲ.
ಬಟ್ ಇವತ್ತಿನ ದಿನ ಹೇಗೆ ಕಳೆದೆ ವಿತೌಟ್ ಪ್ರತೀಕ್, ಕೀಪ್ ವಾಚಿಂಗ್.
ನನ್ನ ಅಳಿಯನಿಗೆ ಅದು ಸೊ ಒಂಥರ ನಮ್ಗಳಿಗೆಲ್ಲ ಬಳವಳಿ ನನಗಿತ್ತು ಆ್ಯಕ್ಚುಲಿ, ಬಟ್ ಈ ಥರ ಆಗಿರಲಿಲ್ಲ. ಅವನಿಗೆ ಒಂಚೂರು ಲೇಸರ್ ಟ್ರೀಟ್ಮೆಂಟ್ ಏನೋ ಇದೆ ನನಗೆ.
ಪದ್ಮನ್ಗೆ ಕೇಳಿದೆ ನಾನು, ನೀನು ಯಾವತ್ತಾದರೂ ಬರ್ಗರು ಈ ಥರದ್ದೆಲ್ಲ ತಿಂದಿದ್ಯಾ ಅಂತ. ಅವಳು ಇಲ್ಲ ಅಂತ ಹೇಳಿದ್ಲು. ಸೊ ಅವಳಿಗೋಸ್ಕರ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅವಳು ಆ್ಯಕ್ಚುಲಿ ಬೆಳಗ್ಗೆಯಿಂದ ಊಟ ಮಾಡಿಲ್ಲ. ಊರಲ್ಲಿ ಅದರಲ್ಲೆಲ್ಲ ನಾನ್ ವೆಜ್ಜು ಅದು ಇದು ಎಲ್ಲ ತಿಂದು ನಂಗೆ ಯಾಕೋ ಹಸಿವೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಸೊ ಅವಳು ಅದನ್ನು ತಿಂದು ಹೇಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾಳೆ, ಏನು ಅವಳ ಎಕ್ಸ್ಪ್ರೆಷನ್ಸ್ ಅಂತ ನನಗೆ ಒಂದು ಕ್ಯೂರಿಯಾಸಿಟಿ. ಸೊ ನೋಡೋಣ ಏನಾಗುತ್ತೆ ಅಂತ. ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. We'll see.
ಹಾಂ, ಕ್ಲಾಸಲ್ಲಿ ಏನು ಗೊತ್ತಾ, ಎರಡು ಸಾವಿರದ ಇನ್ನೂರ ಇಪ್ಪತ್ತೈದು ಅಂತ ಅಂದ್ಬಿಟ್ಟು ಏನೋ ಒಂಥರ ನಂಗೆ ಹತ್ರ ಫ್ಯಾನ್ಸಿ ನಂಬರಲ್ಲಿ ಹತ್ರ ಹೇಳ್ಬೇಕು ಅಂತ.
ಗಾನ ಓಡ್ ಬರ್ತಾನೆ, ಓಡ್ ಬರ್ತಾನೆ, ಓಡ್ಬಾ ಓಡ್ಬಾ ಓಡ್ಬಾ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಬಾ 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 ಬಾ. ಕಾಫಿ ಹೀರಿ ಹೊರಟು ಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ,
ಬಂತು ಬಂತು ಗುಮ್ಮ. ಪಪ್ಪ ಎಲ್ಲಿ ಅನು? ಪಪ್ಪ ಎಲ್ಲಿ? ಪಪ್ಪ ಎಲ್ಲಿ? ಪಪ್ಪ ಏನ್ ಮಾಡ್ತಿರ್ತಾರೆ ಇವಾಗ?
ಇವಾಗೇನು ಗಾಡಿಗೆ ಪೆಟ್ರೋಲ್ ಕೊಡ್ಸಿದ್ದಾಯ್ತು, ನಾವು ಕುಡ್ದಿದ್ದಾಯ್ತು, ಈಗ ಹೊರಡದೆ. ಬಟ್ ಟೋಲ್ದು ಆ ಟೋಲ್ದು ರೀಚಾರ್ಜ್ ಮಾಡಿಸಿದೀನಿ ನಿನ್ನೆ, ಅದು ಬಿಟ್ರೆ ಬೇರೆ. ಓಕೆ, ಡೈರೆಕ್ಟ್ ಹೊರಡ್ತಾ ಇರೋದೆ ಅಷ್ಟೇ. ಅಯ್ಯಯ್ಯೋ,
ಪದ್ಮಿಂಗ್ ಏನೋ ಕೇಳೋಣ ಅಂತಿದ್ದೆ, ಕೇಳೋಣ ಬನ್ನಿ. ಪದ್ಮ ಊಟ ಮಾಡ್ದಾ?
ಏನೇ ಹೇಳಿ ಕಾಫಿಗೆ ಇರೋ ಒಂದು ಬೆಲೆ ಮರ್ಯಾದೆ ನಮಗಿಲ್ಲ.
ಸರಿ ಬಾ ಇಲ್ಲಿ ಒಂದ್ ನಿಮಿಷ. ಏ ಬಾರೆ ಇಲ್ಲಿ. ನೀನ್ ಯಾವತ್ತಾದ್ರೂ ಇದ್ ತಿಂದಿದ್ಯಾ ಬರ್ಗರ್ ಎಲ್ಲ? ಅಲ್ಲ ತಿಂದಿದ್ಯಾ ಯಾವತ್ತಾದ್ರೂ? ಒಂದಿನಾನು ತಿಂದಿಲ್ವಾ?
ಡಾರ್ಲಿಂಗ್ಸ್, ಇದೊಂದು ಟ್ರಯಲ್ ನೋಡೇ ಬಿಡೋಣ. ಕರೆಕ್ಟಾಗಿ ಹನ್ನೆರಡು ಐದಕ್ಕೆ ಟೋಲ್ ಬಿಟ್ಟಿದ್ದೀನಿ. ಈಗ ಈಗ ಅಷ್ಟೇ ಹಿಂದೆ ಹೋಯ್ತು ಟೋಲು, ಬ್ಯಾಂಗ್ಳೂರು ಟೋಲು. ಈಗ ಎಷ್ಟು ಗಂಟೆಗೆ ಮೈಸೂರು ಟೋಲ್ ರೀಚ್ ಆಗ್ತೀನಿ ಅಂತ ನಾವಿಲ್ಲ ಲೈವ್ ಎಕ್ಸಾಂಪಲ್ ನೋಡೇ ಬಿಡೋಣ ಬನ್ನಿ. ಸೊ ಡಾರ್ಲಿಂಗ್ಸ್, ಇವಾಗ ಟೈಮು ಒಂದು ನಾಲ್ಕು. ಸಿ ಎಕ್ಸಾಕ್ಟ್ ಆಗಿ ಟೋಲ್ಗೆ ಬಂದ್ಬಿಟ್ಟಿದೀವಿ. ನಾನು ಯಾವಾಗ್ಲೂ ಹೋದ್ರು ಸರಿ, ನಾನು ನೈಂಟಿ ಫೈವ್ ಮತ್ತೆ ಹಂಡ್ರೆಡ್ ಹಂಡ್ರೆಡ್ ಒಳಗೆ ಇರ್ತೀನಿ ಯಾವಾಗ್ಲೂ.
ಕರೆಕ್ಟಾಗಿ ಒನ್ ಅವರ್ಗೆ ನಾನು one hour two three minutes ಹೆಚ್ಚು ಕಮ್ಮಿ ಅನ್ಕೊಳ್ಳಿ, one hour two three kilometre ಹೆಚ್ಚು ಕಮ್ಮಿಲಿ ನಾನು ಟೋಲ್ಗೆ ರೀಚ್ ಆಗಿರ್ತೀನಿ.
ಸೊ ಒಂದಿನನೂ ಬರ್ಗರ್ ಎಲ್ಲ ತಿಂದಿಲ್ವಂತೆ. ನಾನು ತಿನ್ನಂಗಿಲ್ಲ ಆಬ್ವಿಯಸ್ಲಿ. ಸೊ ಇವತ್ತು ಪದ್ಮಂಗೆ ಆರ್ಡ್ರ್ ಮಾಡೋಣ ಅಂತ ಇದ್ದೀನಿ ನಾನು, ನೋಡೋಣ. ಪೇ ಮಾಡೋದ? ಹಾಗೆ, thank you sir.
ಮಾವಿನಕಾಯಿ ತಗೊಂಡೆ, ಮೌಲ್ಯದ್ ನೋಡಿದ್ರೆ ಫುಲ್ ಉರ್ಕತ್ರ ಎಂಬತ್ತು ರೂಪಾಯಿ ಅಂತ ಒಂದ್ ಕಾಯಿ. ನಾನು ಏ ಅವೆಲ್ಲ ಆಗಲ್ಲ ಅಂತಂದು ಕೊನೆ ಹೋಲಿ ಬಿಡು ಹೊಟ್ಟೆ ಪಾಡಲ್ವ ಅಂತ ಐವತ್ತು ರೂಪಾಯಿ ಕೊಟ್ಟೆ.
ಓದು ಅನ್ನ, ಓದು ಓದಮ್ಮ. ಹೇಳ್ಕೊಡ್ಲಾ ಹೇಳ್ಕೊಡ್ಲಾ? A magic book as we
Finally darlings, ಈಗ ಒಂದು ಮುಕ್ಕಾಲು ಒಂದು ಮುಕ್ಕಾಲಿಗೆ ರೀಚ್ ಆದೆ ನಾನು ಹಾಸ್ಪಿಟಲ್ಗೆ.
ಪಪ್ಪ ಎಲ್ಲಿ? ಪಪ್ಪ ಎಲ್ಲಮ್ಮ? ಪಪ್ಪ ಎಲ್ಲೋದ್ರು?
ಹತ್ರ ಹೋಗ್ತಾ ಹೋಗ್ತಾ ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ ನನಗೆ. ಹಿಂಗೆ ಹಿಂಗೆ ಮಾಡಿದ್ ಈವನ್ ಲೇಸರ್ ಅಲ್ಲ. So
Twinkle twinkle little star.
clear Medi Radiant hospital, Radiant.
ಬನ್ನಿ ಇಲ್ಲಿ ಕುತ್ಕೊಳ್ಳಿ. ಒಂದು ಎರಡು.
ಎಷ್ಟನೇ ಫ್ಲೋರು ಎಷ್ಟನೇ ವಾರ್ಡು ಏನು ಗೊತ್ತಿಲ್ಲ. ಫೋರ್ ಜೀರೋ ಫೈವ್ ಬರ್ತೀನಿ. ಪರವಾಗಿಲ್ಲ, ಒಂಚೂರು ಮಾತಾಡ್ತಾ ಇದ್ದಾನೆ, ಬಟ್ ನೋಡಿ ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಓಕೆ, ನಾನೀಗ ಊಟಕ್ಕೆ ಬಂದಿದ್ದೀರಿ ಎಲ್ಲ.
ಏನು
ಪರವಾಗಿಲ್ಲ ಡಾರ್ಲಿಂಗ್ಸ್, ಎಪ್ಪತ್ತೈದು ರೂಪಾಯಿಗೆ ಇಷ್ಟು ಊಟ ಕೊಟ್ಟಿದ್ದಾರೆ. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ಆಗ್ತಿದೆ, ಎಲ್ಲ ಮರ್ತೋಗುತ್ತೆ ಆಲ್ ಆಫ್ ಸಡನ್. ಇವಾಗ ಹೇಳ್ಕೊಟ್ಟೆ ಹೇಳ್ಕೊಟ್ನಲ್ಲ ಅಂತ ವಿಡಿಯೋ ಮಾಡೋಣ ಅನ್ಕೊಂಡ್ರೆ ಆಗ್ಲೇ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ.
ಸೆವೆಂಟಿ ಫೈವ್ ರುಪೀಸ್ಗೆ ವರ್ತ್ ಊಟ ಬಾಬಾ.
ಚೆನ್ನಾಗಿತ್ತಲ್ಲ.
ಹ್ಮ್ ಪಿಂಪಲ್ ಎಲ್ಲ ಮಾಡ್ಕೊಂಡಿದ್ದೀರಾ? ಬಿಸಿಲು ಜಾಸ್ತಿ ಸುತ್ತಾ ಇದೀರಾ ನೀವು?
ಇದು ಬಿಸಿಲೆಲ್ಲ ಇದಾಯ್ತು, ಹೀಟ್ ಆಯ್ತು ಬಾಡಿ.
ಬಿಸಿಲು ಜಾಸ್ತಿ ಸುತ್ತಾ ಇದೀರಾ? ಹ್ಮ್ ಇಲ್ಲ, ಬಟ್ ಇಲ್ಲೆಲ್ಲ ಟ್ಯಾನ್ ಆಗಿದೆ.
ಹೌದಾ?
ಹ್ಮ್
ಏನು ಏನು ಬಿಸಿಲೆಲ್ಲ ಏನು ಮಾಡಿಲ್ಲ.
ಹೌದಾ?
ಮನೆ ಒಳಗಡೆ
ಇಲ್ಲಿ ಸೌತ್ತಾರೆ ನೋಡಿ, ಇಲ್ಲೆಲ್ಲ ಟ್ಯಾನ್ ಆಗ್ಬಿಟ್ಟಿದೆ ಇಲ್ಲೆಲ್ಲ.
ಮನೆ ಒಳಗಡೆ ಹ್ಮ್, ಅಷ್ಟೇ.
ಹಾ
ಒಂದೇ ದಿನ ಒಂದು ಹೊರಗಡೆ ಬಂದು ಆ, ಇದು ಆದಿ வந்து ಚೆಕಪ್ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ ಹ್ಮ್ எப்படி பாவா?
ಮೇ ಬಿ போது இது இது கொஞ்சம் இதாயிடுச்சு.
அப்புறம் பாவா எப்படி போகுது?
ಒಂದು ಎರಡು ಬಾಳೆಲೆ ಎರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬಿಳಿ ಸಾರು, ಪಲ್ಯಕ್ಕೆ ದಂಟು, ಎಲೆ ಮುದಿರೆತ್ತು, ಹೀಗಿತ್ತು. ಊಟದ ಸಮಯ ಮುಗಿದಿತ್ತು. ಏ ಕ್ಲಾಪ್ ಮಾಡು, ಕ್ಲಾಪ್ ಮಾಡೋಣ. ಏ ಗುಡ್ ಬಾಯ್. ಟ್ವಿಂಕಲ್ ಟ್ವಿಂಕಲ್ ಮಾಡೋಣ. Twinkle twinkle little star, how I wonder what you are. Up ಮಾಡೋ, ಅಪ್ ಅಬೌವ್ ನೀನು up above the sky so high, like a diamond in the sky. ಈಗ ಆನವ್ ತೋರಿಸ್ತೀನಿ, ಆನವ್.
ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. Is okay, ಆರಾಮಾಗಿದ್ದಾನೆ.
ನೋಸ್ ತೋರ್ಸು, ನೋಸ್ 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 ಅಂತೆ ಅದು. ಇಯರ್ಸ್ ಇಲ್ಲಮ್ಮ, ಇಯರ್ಸ್. ಹ್ಮ್ ಹೆಡ್ ಎಲ್ಲಮ್ಮ, ಹೆಡ್ ಎಲ್ಲಿ ಆನವ್? ಹೆಡ್ಡು ಹೆಡ್ ಹೋಯ್ತು, ಹೆಡ್ ಹೋಯ್ತು.
ಮಕ್ಕಳ ಬರೋ ಸೈಡ್ಗೆ ನೀವುಗಳೆಲ್ಲ ಹಿಂಗಿದ್ರೆ ನಂಗೆ ಗೊತ್ತಿಲ್ಲದೆ ಶು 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 ಗೊತ್ತಿಡಿ ಹತ್ಸ್ಬಿಟ್ಟಿದ್ರೆ ಹೆಂಗವ ನಿಮ್ದು? ಹಾ, ಕಡ್ಡಿ ಗಿಡ್ಡಿ ತಗೊಂಡು ಓಡಿಸ್ಬೇಕೀಗ. ಶು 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 ಶು
ನಿನ್ನೆ ನೇರ ನೋಡಿದ್ರೆ ಮಾಡ್ತಾನಲ್ಲ, ಹಿಂಗೆ ಬರ್ತಾನೆ.
ಹೋಗು. ಗಾಡಿ ಆನ್ ಮಾಡಿದ್ದೀನಿ ಇವಾಗ. ಓ ಬುದ್ಧಿವಂತ ಮಹಾಪ್ರಭುಗಳು.
ಸೊ ಈಗ ಹಾ ನೀನ್ ಹೆಂಗೆ, ನಿಂಗೆ ಹೆಂಗ್ ಅನ್ಸುತ್ತೆ ತಿಂದು ಅಂತ?
ಫಸ್ಟ್ ಟೈಮ್ thanks ಅಕ್ಕ ತರಿಸ್ಕೊಟ್ಟಿದ್ದಕ್ಕೋಸ್ಕರ.
ಗಾಡಿ ಆನ್ ಮಾಡಿದ್ರೆ ಹೋಗ್ತಾರೆ. ಸೂಪರ್ ಡಾರ್ಲಿಂಗ್ಸ್. ಒಂದಂತೂ ಹೇಳ್ತೀನಿ, ಒಂದೊಳ್ಳೆ ಕಾಫಿ ಕುಡ್ದಾಗ ಹೆಂಗೆ ಮೂಡ್ ಎನ್ಹಾನ್ಸ್ ಆಗುತ್ತೋ ಅದೇ ಥರ ಒಂದು ಚೆನ್ನಾಗಿಲ್ದಿರೋ ಕಾಫಿ ಕುಡಿದು ಬಿಟ್ರೆ ಮೂಡ್ ಹಾಗೆ ಖರಾಬಾಗಿ ಹೋಗ್ಬಿಡುತ್ತೆ. ಥೂ, ಲೈಫ್ ಇದ್ಯಾಕೆ ಆ ಥರ. ಲಿಟ್ರಲಿ ಹಾಸ್ಪಿಟಲ್ ಕಾಫಿ ಕುಡ್ದಿದ್ದು ಇನ್ನೂ ಒಂಥರ ಜಿಗುಪ್ಸೆ ಬಂದಂಗೆ. ಒಂದ್ಸರಿ ಹಾಲನ್ನ ಸೀಸ್ಬಿಟ್ಟಿದ್ರು ಆಯ್ತಾ. ನಾನು ಆ್ಯಕ್ಚುಲಿ ನನಗಿಂತ ಎಕ್ಸ್ಪರ್ಟು ನಮ್ಮ ಅಕ್ಕ ಅದರಲ್ಲಿ. ಕಾಫಿ ಅಂದ್ರೆ ನೋ, ಅದು ಚೆನ್ನಾಗೇ ಇರಬೇಕು ಅಂತ.
ಓಪನ್ ಮಾಡಿಬಿಟ್ಟು ಇದನ್ನ ಹಾಕೋ. ಅಲ್ಲ ತೆಗಿ, ಹಾ ಹಾ ತೆಗಿ.
ಆಲ್ರೆಡಿ ಇದರಲ್ಲಿ ಚೀಸ್ ಎಲ್ಲ ಇದೆ.
ಹಾ ಹಾ ಹಾ
ತುಂಬಾ ಚೆನ್ನಾಗಿದೆ ಅಕ್ಕ. ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ತಿಂದಿದ್ದೀನಿ ಅಕ್ಕ ಇದು.
<laughs> ಚೆನ್ನಾಗಿ ಅನ್ಸ್ತಾ ಇದೆಯಾ?
ಚೆನ್ನಾಗಿ ಅನಿಸ್ತದೆ ಲೈಫಲ್ಲಿ. ಎಲ್ಲರೂ ಹೇಳ್ತಾರೆ ಬರ್ಗರ್ ಹೆಂಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ, ಬಟ್ ನಾನು ಇದೇ ಫಸ್ಟ್ ಟೈಮ್ ಲೈಫಲ್ಲಿ ತಿಂತಾ ಇರೋದು ಅಕ್ಕ.
ಎಲ್ಲಿ ನೋಡಿಲಿ
ಚೆನ್ನಾಗಿದೆ, thank you ಅಕ್ಕ, ಸೂಪರ್.
ನೋಡಿ, ಇದು ಇದು ಫ್ರೆಂಚ್ ಫ್ರೈಸ್ ಇದು. ಆಮೇಲೆ ಅದು ತಿಂದಿದ್ಯಾ?
ಇದು ತಿಂದಿದ್ದೀನಿ ಅಕ್ಕ. ಹ್ಞೂ
ಇದು ಮಯೋನೀಸ್, ಇದು ಇದಕ್ಕೆ ಹಚ್ಕೊಂಡು ತಿನ್ಬೇಕು ಇದನ್ನ.
ಹ್ಞೂ
ಇದೇನು ನನಗೂ ಗೊತ್ತಿಲ್ಲ, ನೋಡ್ತೀನಿ. ಇವತ್ತು ಸೆಲ್ಫ್ ಪಾರ್ಟಿ ಮಾಡ್ತಾ ಇದ್ದಾರೆ ಪದ್ಮಾ ಅವರು.
Thanks ಅಕ್ಕ, ತುಂಬಾ ತುಂಬಾ thanks.
ಏ
ಇದು ಹಾಲನ್ನ ಸೀಸ್ಬಿಟ್ಟಿದ್ದಾರೆ, ಸೀಸಿರೋ ಸ್ಮೆಲ್ಲು ಮಕ್ಕಳ್ದಂಗಿತ್ತು. ಸರಿ ಆಯ್ತು ಅಂತ ನಾನು ಅಕ್ಕ ಬಾವ ಮೂರು ಜನ ರಿಜೆಕ್ಟ್ ಮಾಡಿದ್ರು. ಅವ್ರು ಹೇಳ್ದೆ ಚೆನ್ನಾಗಿಲ್ಲ, ಕೆಟ್ಟದಾಗಿತ್ತು ಕಾಫಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದು ಕೊನೆಗೆ ಅವರು ಬೇಜಾರು ಪಡ್ಕೊಂಡ್ಬಿಡ್ತೀವಿ ಅಂತ ಬೇರೆ ಕಾಫಿ ಮಾಡ್ಕೊಂಡು ಕೊಟ್ರು. ಆ ಕಾಫಿ ಅಂತೂ ಆ ಬಾ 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 ಏನದು ಸಕ್ಕರೆ ಪಾಕ, ಸಕ್ಕರೆ ಏನು ಕಾಫಿ ಪಾಕ, ಕಾಫಿ ಸಕ್ಕರೆ ಪಾಕ ಹಂಗಿತ್ತು.
ಸೊ ಫೈನಲಿ ಪದ್ಮಂದ ಎಕ್ಸ್ಪ್ರೆಷನ್ ಇದಾಗಿತ್ತು, ತುಂಬಾ ಚೆನ್ನಾಗಿತ್ತಂತೆ. ಅವಳು ಫಸ್ಟ್ ಟೈಮ್ ತಿಂತಾ ಇರೋದು.
ನಿಮ್ ಪಪ್ಪ ನಿಮ್ ಅಣ್ಣ ನೋಡಕ್ ಬಂದೈತೆ. Enjoy enjoy Padma.
ಲೈಫಲ್ಲಿ ಫಸ್ಟ್ ಟೈಮ್ ತಿಂತಾ ಇದೀನಿ ಅಕ್ಕ, ಅದಕ್ಕೆ.
ಅದನ್ನ ಅದು ಚೆನ್ನಾಗಿರ್ಬೋದೇನೋ ಅಂತ ಒಂದ್ ಎರಡು ಮೂರು ಸಿಪ್ ಕುಡಿದ್ಬಿಟ್ಟು ಮತ್ತೆ ಮೂಡೆಲ್ಲ ಹಾಳಾಕಿ ಥೂ ಜೀವನ ಯಾಕೆ ಹಿಂಗೆ ಅಂತ ಅಲ್ಲೇ ಯೋಚನೆ ಆಗೋಯ್ತು. ನಿಜವಾಗ್ಲೂ ದೇವ್ರಣ ಹಂಗೆ ಆಯ್ತು. ನಿಮಗೂ ಇದೇ ತರ ಏನಾದ್ರು ಕಾಫಿ ಲವರ್ ಅಥವಾ ಟೀ ಲವರ್ ಆಗಿ ಈ ತರ ಏನು ಏನಾದ್ರು ಡಿಸಪಾಯಿಂಟ್ ಆಗುತ್ತಾ? ಅಥವಾ ಫುಡ್ಡು ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಫುಡ್ ಚೆನ್ನಾಗಿ ಸಿಕ್ಕಿಲ್ಲ ಅಂತಂದ್ರೆ ಒಂದು ಈ ಥರ ಅನ್ಸುತ್ತಾ ಹೆಂಗೆ?
Three, two, one, go. The wheels on a bus go round and round, round and round, round and round. The wheels on the bus. The wheels on a bus go
Round and round, round and round, round and round. The wheels on the bus go round and round, all through.
So finally ಮನೆಗೆ ರೀಚ್ ಆದೆ. ಸಿ ಸಮಯ ಆರು ಗಂಟೆ ಮೂರು ನಿಮಿಷ. ಇಲ್ಲಿ ಮಳೆ ಬಂದಿದೆ ಡಾರ್ಲಿಂಗ್ಸ್, ಮಳೆ ಬಂದಿದೆ.
round. Teddy bear, teddy bear, polish your shoe. Teddy bear, teddy bear, teddy bear, teddy. Oh, oh, oh.
ಏನೋ ಸಮಾಚಾರ? ಹಾ, ಏನ್ ಸಮಾಚಾರ? ಅಮ್ಮನ್ಗೆ ಹುಷಾರಿಲ್ಲ. ಓ, ರೆಸ್ಟ್ ತಗೊಂತಾ ಇಲ್ಲ ಅಮ್ಮ. ಅಮ್ಮ ನಾವು ರೆಸ್ಟ್. ಏ ವಿನೋದ, ಹೇಗಿದ್ಯಾ? ಹಾ, ನಾನು ಚೆನ್ನಾಗಿದ್ದೀನ. ಆರಾಮ? ಯಾವಾಗ ಬಂದೆ? ಸೋಮವಾರ ಬಂದ. ಹಾಂ.
ಅದನ್ನೇ ಕೇಳ್ತಾ ಇರೋದು ನಾನು.
ಪಾಪು ಮೌಲ್ಯ ಎಲ್ಲ ಚೆನ್ನಾಗವ್ರೆ.
ಯಾರು ಹಾಡೆ ಚಾಮುಂಡಿ
ನೀವ್ ಹೆಂಗಿದ್ದೀರಾ?
ನಾನು
ಹ್ಮ್ ಕೋಪ ಕಮ್ಮಿ ಆಯ್ತಾ? ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ನಮ್ಗೆ ಕೋಪ ಮಾಡ್ಕೊಂಡಿದ್ರಲ್ಲ.
ಕೋಪ ನಮ್ಮ ಮಕ್ಳ ಮೇಲೆ ಕೋಪ ಮಾಡ್ಕೊಳ್ಳೋದು, ನೀವು ರೇಗಿಸಿದ್ರಿ.
ಅಮ್ಮ ಎಲ್ಲಿ ಕಾಣ್ತಿಲ್ವಾ?
ತಲೆನೋವು ಬೇರೆ.
ಹಾ.
ಸುಸ್ತು ಆಯ್ತೈತೆ.
ಹ್ಮ್.
ನೀನ್ ಬೇರೆ ಲೇಟ್ ಆಗ್ಬಿಟ್ಟದೆ ನನಗೆ ಸ್ನಾನಕ್ಕೆ.
ಹಾ.
ಮಾತ್ರೆ ನುಂಗ್ಬೇಕು. ನೀನ್ ಬೇರೆ ಆಯ್ತು, ಈಚೆಗೆ ಬಂದ್ಬಿಟ್ಟು ಆಯ್ತವ ಈಚೆ ಬರವ ಸ್ನಾನ ಮಾಡ್ಬೇಕು ನೀನ್ ಹೇಳ.
ಅದಕ್ಕೆ ಕೋಪ ಬಂದ್ಬಿಡ್ತಾ?
ನೀನ್ ಮಾತಾಡಿದ್ದು ರೇಕೊಂಡು.
ಹ್ಮ್, ಸರಿ ಆಯ್ತು.
ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೇ, ಮೈಸೂರು ನಗರವನ್ನು ಪೊರೆವವಳೇ, ಭಕ್ತರನು ಕರುಣೆಯಲಿ ಕಾಯುವವಳೇ, ಭಕ್ತರನು ಕರುಣೆಯಲಿ ಕಾಯುವವಳೇ ಎಂದು ಕರೆವವಳೇ, ಕಂದ ನೀ ಬಾ ಎಂದು ಕರೆವವಳೇ.
ಸೊ ಬಾಬಾ ಆದಿಗೆ ಫೋನು ಮತ್ತೆ ಪವರ್ ಬ್ಯಾಂಕು ಜೊತೆಗೆ ಅಲ್ಲಿ ಇಟ್ಕೊಳ್ಳೋಕ್ಕೆ ಬೆಡ್ಶೀಟ್ ಅದನ್ನೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಬಂದು ಈಗ ಬಂದು ಈಗಲೇ ಹೋಗ್ತಾ ಇದ್ದಾರೆ ವಾಪಸ್. ಅಮ್ಮ. ದೇವಿಗೆ ನಮಸ್ಕರಿಸಿ.
ಲೈಫ್ ಲೈಫಲ್ಲೇ ಫಸ್ಟ್ ಟೈಮ್ ಅವಳು ತಿಂದಿರೋದು.
ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು. ಅದಕ್ಕೆ ಅದು ಹೊಟ್ಟೆ ಫುಲ್ ಆಗಿದೆ. ಇನ್ನೊಂದೇನೋ ತಂದ್ರೆ ಅದು ಹಂಗೆ ಟೆಡಿ ಹೇಳಿ, ಹಾಡು ಹೇಳಿ, ಹಾಡು ಹೇಳಿ.
ನೋಡ್ತೀಯ ನನ್ನ ಮೀಟ್ರನ್ನ, ತಿತಿಲಿ ತಿತಿಲಿ ತಿತಿಲಿ.
ಸೊ ಓಕೆ, ಈಗ ನಮ್ಮ ಗುಲ್ಬರ್ಗದ ಮಾವ ಊಟ ಮುಗಿಸಿ ಅವರು ಪಂಚೆತ್ಕೊಂಡು ಹೋಗಿದ್ದಾರೆ. ಇಲ್ಲಿ ಆಗಿರೋ ಪೂಜೆದು ವಾಶ್ ಎಲ್ಲ ನಡೀತಾ ಇದೆ.
ಈಗೊಂದು ಸಿಂಪಲ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೋಂಪನ್ನ ತಗೊಂಡಿದ್ದೀನಿ, ಅದನ್ನ ರುಬ್ಕೊತಾ ಇದ್ದೀನಿ.
ಪೂಜೆ ಎಲ್ಲ ಆಗಿದೆ. ಹೀಗಿರುತ್ತೆ ವಾತಾವರಣ ನಮ್ಮನೆದು. ಸಿ, ಅದು ಯಾವ್ದಾದ್ರು ಸೌಂಡ್ ಅಂತ ಗೊತ್ತಾ ನಿಮಗೆ? ಗೊತ್ತಿದ್ರೆ ಹೇಳಿ.
ಆ್ಯಂಡ್ ಚಿಕನ್ಗೆ ಏನು ಹಾಕಿದ್ದೀನಿ ಅಂತಂದರೆ ಸದ್ಯಕ್ಕೆ ಉಪ್ಪು, ಖಾರದ ಪುಡಿ, ಗರಂ ಮಸಾಲ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತಹ ನಿಮಿಷ. ಸೊ ಇದನ್ನು ಇದಕ್ಕೆ ಹಾಕೊತಾ ಇದ್ದೀನಿ. So most of the time ನಾನು ಈ ಥರ ಚಿಕನ್ನ ನೆನೆಸಿ ಆಮೇಲೆ ಮಾಡ್ತೀನಿ.
ಸೊ ನಮ್ಮಮ್ಮ ಏನು ಮಾಡ್ತಾಯಿದಾರೆ ನೋಡೋಣ ಬನ್ನಿ. ಅವ ಊಟ ಆಯ್ತಾ? ಯಾವುದು ಸೀರಿಯಲು?
ಗುರು ರಾಘವೇಂದ್ರ.
ರಾಘವೇಂದ್ರ. ಯಾರು ಇಲ್ಲವ? ಏ
ವಾಂತಿ, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಸುಸ್ತ್ಕೊಂತ ಇದ್ದಾಳೆ. ಅದಕ್ಕೆ ನಂಗೆ ನೋಡಬೇಕು, ಅವಳು ನೋಡಬೇಕು, ಪಾಪನ್ ನೋಡಬೇಕು ಅಂತ ಆಸೆ. ಏನು ಮಾಡೋದು, ತಡ್ಕೊಳಕ್ಕಾಗಿಲ್ಲ. ತುಂಬ ಅನುಭವಿಸ್ಬಿಟ್ಟು. ಮಕ್ಳಿಗಿಂತ ಮೊಮ್ಮಕ್ಳ ಮೇಲೆ ಎಷ್ಟೊಂದು ಬಾಂಧವ್ಯ ಅಂತ ನಂಗೆ ಈಗ ಅನಿಸ್ತಾ ಇದೆ. ಆನವ್, ಆದಿವ್, ಅಥರ್ವ, ಅನಿರ್ವ ಇವ್ರುಗಳನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೊತೀವಿ. ತುಂಬ ನೋವಾಗುತ್ತೆ ಮನಸ್ಸಿಗೆ ಮಗನೇ. ಹ್ಞೂ.
ಏನು ಊಟ ಮಾಡಿದೆ?
ಬಿರಿಯಾನಿ ಪೌಡ್ರ್ ಹಾಕೊತಾ ಇದ್ದೀನಿ ಇವಾಗ. ಸೊ ಚೂರು ಮೊಸರು, ಸ್ವಲ್ಪ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ.
ಅದೆಲ್ಲ ಬಿಟ್ಟು ಆನವು, ಆದಿ ಆನವು ಅಲ್ಲಿದ್ದಾನೆ, ಆದಿನ ಮಿಸ್ ಮಾಡ್ಕೊಂಡಿದ್ದೀರಾ.
ಹಾಂ,
ಓಕೆ, ನಂಗೆ ಗೊತ್ತಾಯ್ತು, ನನಗೆ ಆಡಿ ಅಲ್ಲಿ ನೋಡಿಬಿಟ್ಟು ಅಷ್ಟು.
ಕಷ್ಟನಾ? ಕಷ್ಟ ಅನ್ನೋದು ಕಷ್ಟನಾ? ಕಷ್ಟ ಅನ್ನೋದು ಅದು ಹೇಳ್ಕೊಳಕ್ಕಾಗಲ್ಲ ಮಗನೇ. ಅವಳ ಮುಂದೆನೂ ನಾನು ಏನು ಹೇಳ ಹೇಳೋಕ್ಕಾಗಲ್ಲ. ತಾಯಿ ತಂದೆ ತುಂಬ, ನಾವು ಅಪ್ಪನೂ ನಾನು ತುಂಬ ಒಂಥರ ಒಳಗಡೆನೆ ರೂಮಲ್ಲಿ ಕುತ್ಕೊಬಿಟ್ಟು ತುಂಬ ಅನುಭವಿಸ್ಬಿಟ್ಟು ಮನಸ್ಸಿನಲ್ಲಿ ಟೆನ್ಷನ್.
ಕಲಿಸ್ಬಿಡೋದು. ಒಂದೇ ಒಂದು ಪಲಾವ್ ಎಲೆ, ಎರಡು ಚಕ್ಕೆ, ಎಲ್ಲ ಎಲ್ಲ ಪಲಾವ್ ಸಾಮಾನು ನಿಮ್ಮ ಮನೇಲಿ ಏನೇನಿದೆಯೋ ಅದನ್ನು ಹಾಕೊಂಬಿಡಿ.
ಅದು ಸೊ ತುಂಬ ಎಲ್ಲ ಏನು ಹಾಕಲ್ಲ. ಸೊ ಈರುಳ್ಳಿ,
ಸ್ವಲ್ಪ ಇದು ಅಲರ್ಜಿ ಆಗಿದೆ ಅಂತ ಹೇಳಿದ್ರು, ಥ್ರೋಟ್ ಅಲರ್ಜಿ ಆಗಿದೆ.
ಹುಷಾರಿಲ್ಲ.
ಅಪ್ಪನಿಂದ ಬಂದಿದ್ದು ನನಗೆ ವೈರಲ್ ಫೀವರು.
ಸರಿ,
ಅದಕ್ಕೆ ನಿನ್ನಿಂದ ಸ್ವಲ್ಪ ದೂರ ಇದ್ದೀನಿ ನಾನು. ಪಾಪು ಹತ್ರ ಹೋಗ್ಬೇಕಲ್ಲ, ಅದಕ್ಕೆ ದೂರ ಇದ್ದೀನಿ.
ಹಾಂ, ಸರಿ, ಓಕೆ. ಇದು ಡಾರ್ಲಿಂಗ್ಸ್, ನನ್ನ ಅಮ್ಮನ ಪರಿಸ್ಥಿತಿ ಹಿಂಗಾಗಿದೆ. ಬಟ್ ಮೌಲಿನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದಾರೆ ಅಮ್ಮ.
ಸೊ ಒಂಚೂರು ಪುದೀನ. ಬರ್ತಾ ಇದೆಯಾ ಸ್ಮೆಲ್ಲು?
ಇದು ನಮ್ಮನೆ ದಿನಸಿ ಐಟಮ್ಸ್ಗಳೆಲ್ಲ ಹೆಂಗಿರುತ್ತೆ. ನಮ್ಮ
ಅಂತ ಜೋರಾಗಿ ಹೇಳು. ಸೊ ನಾನು ಮಾಡುವಂತಹ ಸಿಂಪಲ್ ಬಿರಿಯಾನಿ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಸೊ ಆಫ್ಟರ್ ಬಿರಿಯಾನಿ ಹೇಗಾಯಿತು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ನಂಗೆ ಏನೇನು ಊಟ ಇಟ್ಟಿದ್ದಾರೆ ಅಂತ ನೋಡೋಣ. ಹ್ಮ್ ವೆಯ್ಟ್. ಬಟ್ ಅನ್ನ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ಇಷ್ಟನ್ನು ತಿನ್ನಲ್ಲ. ಓ, ನಾನೀಗ ಜಾಸ್ತಿ ತಿಂತಾ ಇದ್ದೀನಲ್ಲ, ಅದಕ್ಕೋಸ್ಕರ ಜಾಸ್ತಿ ಇಟ್ಬಿಟ್ಟಿದ್ದಾರೆ ಅಂತ.
ಪ್ರತೀಕ್ ಇಲ್ಲ ಮೋರ್ ಓವರ್. ಅದು ಯಾವ್ದಿದು ಇದು? ಪೊಳ್ಳು ಪೊಳ್ಳಂಗೆ ಆಡ್ತದ, ಪೊಳ್ಳು ಪೊಳ್ಳಂಗಿ.
ನನ್ನ ಅಕ್ಕ ಭಾವ ಇಲ್ದೇನೆ ರೂಮ್ ಎಲ್ಲ ಖಾಲಿ ಇದೆ, ಮತ್ತು ಲಗೇಜ್ ಎಲ್ಲ ಇಲ್ಲೇ ಇದೆ. ಎನಿವೆ, ಸೊ ಡಾರ್ಲಿಂಗ್ಸ್, ಓಕೆ, ನಾನೀಗ ಊಟ ಮಾಡ್ಬಿಟ್ಟು ಮಲ್ಕೊಂತೀನಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟು ಟೊಮೆಟೊ ಹಾಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಬಿರಿಯಾನಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಪ್ರತೀಕ್ ಅವ್ರನ್ನ ಮದುವೆ ಆದಮೇಲೆ ಬಿರಿಯಾನಿ, ಪಲಾವ್, ಕಬಾಬ್ ಇವಾಗ ಮೇಯ್ನಾಗಿ ತುಂಬ ಚೆನ್ನಾಗಿ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಇದನ್ನೇ ಹಾಕೋದು ನೋಡಿ. ಒಂದು ಇಪ್ಪತ್ತು ನಿಮಿಷನಾದರೂ ಮಿನಿಮಮ್ ಬಿಡಬೇಕು. ನಿನ್ನ ಫೇವ್ರೆಟ್ ಡಿಶ್ ಏನು?
Anything in chicken.
Anything in chicken ನನ್ನ ಫ್ರೆಂಡಿಗೆ ತುಂಬ ಇಷ್ಟ, ಸೊ ಅದಕ್ಕೆ ಮಾಡ್ತಾ ಇರೋದು. ಆ್ಯಂಡ್ ನಾನು ಮಾಡೋ ಡಿಶ್ ಯಾವ್ದು ಇಷ್ಟ?
First vote fried egg fried ರೈಸ್ಗೆ.
ಹಾಂ, Egg fried rice. ನೆನೆಸ್ಕೊಂಡು ನೆನೆಸ್ಕೊಂಡು ಬಸ್ರಿ ಥರ. ಸ್ಫೂರ್ತಿ ಯಾರು ಮ್ಯಾರಿನೇಟ್ ಮಾಡಿರುವಂತಹ ಚಿಕನ್ನ. ನನಗೆ ಅದನ್ನ ಹೇಳಕ್ಕೆ ಬರಲ್ಲ ಕಣೆ, ಪ್ರತೀಕ್ ರೇಗಿಸ್ತಾ ಇರ್ತಾರೆ ಯಾವಾಗ.
ನೋಡಿ, ಇದನ್ನ ಎತ್ತಕ್ಕೆ ಶಕ್ತಿ ಇಲ್ಲ ನನಗೆ, ಹಂಗಾಗೋಗಿದೆ. ಫಸ್ಟೇ ಬಿಸಿನೀರನ್ನ ಕಾಯಿಸ್ಕೊಂಡು ಬಿಟ್ಟಿರ್ತೀನಿ, ಸೊ ಬೇಗ ಆಗುತ್ತೆ ಪ್ರೋಸೆಸ್ ಅನ್ನೋದಕ್ಕೆ. ಸೊ ಅಕ್ಕಿ ಹಾಕೋವಾಗ ಈಸಿ. ಇದೊಂದು ಸ್ವಲ್ಪ ಆಗಲಿ, ಕುದಿಲಿ.
ನನ್ನ ಮಗ ವಿಡಿಯೋ ಕಾಲಲ್ಲಿ ಅಜ್ಜಿ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಪಪ್ಪ ಪಪ್ಪ ಅಂತ ಅಂದ್ಬಿಟ್ಟು ಎಷ್ಟು ಕ್ಯೂಟಾಗಿ ಬಂದು ಮತ್ತೆ ಗೊತ್ತ. ಅದನ್ನ ನೋಡಿದ್ರೆ, ಅದೆಲ್ಲ ನೋಡಿದಾಗ ನನಗೆ ಅಪ್ಪ ಈ ಲವ್ ಬೇಕಿತ್ತು ನನಗೆ ಅಂತ ಅನ್ಸುತ್ತೆ ಯಾವಾಗಲೂ.
ಲೈಟಾಗಿ ಚೂರು ಖಾರದ ಪುಡಿ ಮತ್ತು ಗರಂ ಮಸಾಲ. ನೀರೆಲ್ಲ ಹಾಕಿದ್ಮೇಲೆ ಅದು ಸ್ವಲ್ಪ ಅದರದ್ದು ಕಡಿಮೆ ಆಗಿರುತ್ತೆ. And what is this? Biryani powder. ಸಾಕು ಬಿಡು, ಒಂದು ನಿಮಿಷ. ಒಂಚೂರು ನಿಂಬೆಹಣ್ಣು ಹಾಕಿದ್ದೀನಿ. ಹ್ಞೂ
ಎನಿವೆ ಯಾ ಊಟ ಮಾಡಿ ಬರ್ತೀನಿ. ಹಾಗಿದ್ರೆ ಬಿಸಿ ಇದ್ದಾರೆ ಹಾಗಿದ್ರೆ ನನ್ನ ಅಪ್ಪ ಸರಿ ಆಗಿದ್ರೆ ಅಮ್ಮ ಬಂದ್ರೆ ವಾಪಸ್ಸು. Good night, good night, good night, good night.
So ಇಲ್ಲಿಗೆ ಆಗಿದೆ ಬಿರಿಯಾನಿ. ಫೈನಲಿ ಚಿಕನ್ ಬಿರಿಯಾನಿನ ಓಪನ್ ಮಾಡ್ತಿದ್ದೀನಿ. ಇಷ್ಟು ಎನರ್ಜಿಟಿಕ್ ಆಗಿ ಮಾತಾಡ್ತಿದ್ದವಳು ಎನರ್ಜಿ ಹೋಗ್ಬಿಟ್ಟಿದೆ, ಅದಕ್ಕೆ ಹಾಂ ಹಾಂ ಹ್ಞೂ ಹಾಂ ಹೀ ಅಂತ ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ಇದನ್ನು ಓಪನಿಂಗಾದರೂ ಸ್ವಲ್ಪ ಬಿಲ್ಡಪ್ ಕೊಟ್ಟು let's open chicken biryani. Wow, ಏನು ಅನಿಸ್ತಾ ಇದೆ? ತಿನ್ಬೇಕು ಅನಿಸ್ತಾ ಇದೆ.
ಹ್ಞೂ ಸೊ ಟೇಸ್ಟ್ ಮಾಡಿ ನೋಡಿ ಹೇಳಿ ಹೇಗಿತ್ತು ಅಂತ. ಟೇಸ್ಟ್ ಮಾಡ್ತಾ ಇದ್ದೀನಿ. ಅನ್ನ ಎಲ್ಲ ಚೆನ್ನಾಗಿ ಬೆಂದಿದೆ ಅಪ್ಪ. ಹ್ಞೂ ಸಕ್ಕತ್ತಾಗಿದೆ. ನಿಮ್ಗೆ ಗೊತ್ತಾ, ನಾವೇ ನಾವೇ ಮಾಡಿಕೊಂಡು ಈ ಥರ ತಿನ್ನೋದ್ರಲ್ಲಿ ಒಂದು ಮಜಾ ಇದೆ. ನಿಜವಾಗ್ಲೂ ಸಖತ್ತಾಗಿರುತ್ತೆ ಅದು, ಸಖತ್ತಾಗಿದೆ. ಮೌಲ್ಯ ಗ್ರೇಟ್, ಸೂಪರಾಗಿ ಮಾಡಿದ್ದೀನಿ. ಯಾರಿಗಿಷ್ಟ ಆಯಿತೋ ಏನೋ, ಆಗುತ್ತೋ ಇಲ್ವೋ, ನನಗಿಷ್ಟ ಆಯಿತು. ನಗ್ತೋಳೆ ನಗೆ ನಗೆ. ನಾನು ತಿಂದರೆ ಹ್ಯಾಪಿ ಅಂತೆ ಅವಳಿಗೆ.
ಮತ್ತೆ ನೀನ್ ತಿನ್ನೋದೇ ತಿನ್ನೋದಿಲ್ಲ.
ನೋಡೋಣ, ತಿಂತಾ ಇದ್ದೀನಿ, ಏನು ಆಗೋದು ಬೇಡ ಅಂತ ಬೇಡ್ಕೊಳ್ರಿ.
ಏನೂ ಆಗಲ್ಲ.
ಹೋಟೆಲ್ ರುಚಿ ಬರ್ತಾ ಇದೆ.
ತುಂಬ ಓವರ್ ಬಿಲ್ಡಪ್ ಕೊಡಬೇಡ, ಹೇಳು.
ಏ ಇಲ್ಲ, ತುಂಬ ಸಕ್ಕತ್ತಾಗಿ ಬಂದಿದೆ, ಹದವಾಗಿದೆ.
ಹ್ಞೂ
ಉಪ್ಪು ಖಾರ, ಆಮೇಲೆ ಪೀಸಿಗೆ ಆ ಟೇಸ್ಟು ನೀನು ಮ್ಯಾರಿನೇಟ್ ಮಾಡಿದ್ದು ಅದ್ಭುತವಾಗಿ ಬಂದಿದೆ.
ಹ್ಞೂ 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 ಹ್ಞೂ
So happy.
So finally ನೀವು ನೀವು ಮನೇಲಿ ಟ್ರೈ ಮಾಡಿ ನಾನು ಮಾಡಿದಂತಹ ಬಿರಿಯಾನಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳು ಬೇಕು ಅಂತಂದರೆ ಖಂಡಿತ ನೀವು ಆ ಕಮೆಂಟಲ್ಲಿ ನನಗೆ ತಿಳಿಸಿ, ಹಿಂಗೆ ಈ ಥರ ಅಥವಾ ಈ ಥರ ಇಷ್ಟ ಆಗ್ತಿದೆ ಅಥವಾ ಇಷ್ಟ ಆಗ್ತಿಲ್ಲ ಅನ್ನೋದೆಲ್ಲ ನಮ್ಗೆ ಹೇಳಿ. ಎನಿವೆ, ನಾಳೆ ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್. ಕೆಲಸ ಸಿಕ್ಕಾಪಟ್ಟೆ ಬ್ಯಾಲೆನ್ಸ್ ಇದೆ. ನಾನು ಹೆಂಡತಿಯನ್ನು ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. I love so much ಅಲ್ಲಿ.
ಮಾಡಿ. Good night.